ಸರ್, ಈಗ ನೀವು ಬೇರೆ ಅಂಗಡಿಗಿಂತ ಜಾಸ್ತಿ ಕೊಡ್ತೀರಾ, ನಂಬೋದಾ ನಿಮ್ಮನ್ನ?
ಈ ಥರ ಹರಿದೋಗಿರೋ ಸೀರೆ, ಈ ಥರ ಕಾಂಚೀಪುರಂ ಸೀರೆ, ಈ ಥರ ಮೈಸೂರು ಸಿಲ್ಕ್ ಸೀರೆ, ಎಲ್ಲ ಸೀರೆಗೂ ಒಳ್ಳೆ ಪ್ರೈಸ್ ಇದೆ. ಇಡೀ ಬೆಂಗಳೂರಲ್ಲಿ ಯಾರು ಕೊಡಲ್ಲ ಮೇಡಮ್, ಅಷ್ಟು ಪ್ರೈಸ್ ಕೊಡ್ತಾ ಇದೀವಿ ನಾವು.
ಕೊಡ್ತೀರಾ?
ಆಟೋ ಚಾರ್ಜು ನಾವು ಕೊಡ್ತಾ ಇದೀವಿ. ಅವ್ರಿಗಾಗ್ಲಿ ಆಗದೆ ಇರ್ಲಿ ಮೇಡಮ್, ಒಳ್ಳೆ ಬೆಲೆ ಕೊಟ್ಟು ಕಳಿಸ್ತಾ ಇದೀವಿ madam. Sri Kanchipuram old silk saree buyers ಅಂತ ಮೇಲ್ಗಡೆ ನಂಬರ್ ಇದೆ ಸರ್. ಆ ನಂಬರಿಗೆ ಕಾಲ್ ಮಾಡಿದ್ರೆ ಸಾಕು, ಅವ್ರು ಬರೋಕ್ಕಾದ್ರೆ ಬರ್ಲಿ, ಇಲ್ಲ ಅಂದ್ರೆ ಡೋರ್ ಸ್ಟೆಪ್ ಕೂಡ ಇದೆ ಸರ್. ನಾವೇ ಡೋರಿಗೆ ಹೋಗಿ ತಗೊಂಡು ಅವ್ರು ಕ್ಯಾಶ್ ಕೊಟ್ಟು ಬರ್ತೀವಿ ಸರ್.
ಇನ್ನು ಇದಕ್ಕಿಂತ ಎಂತ ಆಫರ್ ಬೇಕು ಬಿಡಿ, ಸೂಪರ್ ಆಫರ್ ಮಾತ್ರ.
Okay, thank you. ಅರ್ಧೋಗಿರೋದು, ಸುಟ್ಟೋಗಿರೋ ಸೀರೆ ಎಲ್ಲ ತಗೋತಾ ಇದೀವಿ ಮೇಡಮ್. ಈಗ ಗಣಪತಿ ಹಬ್ಬದ ಆಫರ್ ಇದೆ.
ಹಾ.
ಈ ಸೀರೆ ನಾರ್ಮಲ್ ಟೈಮಲ್ಲಿ ನಿಮ್ಗೆ ಟ್ವೆಲ್ ತೌಸಂಡ್ ಆಗುತ್ತೆ. ಈ ಗಣಪತಿ ಆಫರ್ ಇಂದ ನಿಮ್ಗೆ ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಕೊಡ್ತಾ ಇದೀವಿ. ಇಡೀ ಬೆಂಗಳೂರಲ್ಲಿ ಯಾರು ಕೊಡಲ್ಲ, ಅಷ್ಟು ಪ್ರೈಸ್ ನಾವು ನಿಮಗೆ ಕೊಡ್ತಾ ಇದೀವಿ.
ಎಷ್ಟು ದುಡ್ಡು ನಾನ್ ತಗೊಂಡಿದ್ದೀನಿ, ನೀವು ತಗೋಬೇಕು ಅಂದ್ರೆ ಎಲ್ಲಿಗೆ ಬರ್ಬೇಕು ಹೇಳಿ? ರಾಜಾಜಿನಗರ್ ಫಿಫ್ತ್ ಬ್ಲಾಕ್ ಅಲ್ಲಿ ಡಿಮಾರ್ಟ್ ರೆಡಿ ಆಪೋಸಿಟ್ ಇರೋದೇ ಶಾಪು. ಇನ್ನು ನಿಯರ್ ಲ್ಯಾಂಡ್ ಮಾರ್ಕ್ ಅಂದ್ರೆ ಉದಯ್ ಡಿಜಿಟಲ್ ಹತ್ರ.